ಇದನ್ನ ಹಿಡ್ಕೊಂಡು ಇದು ಬಾಟ್ಲಿಗೆ ಇಟ್ಕೋಬೇಕಂತ.
ಹ್ಞೂ, ಬಾಟ್ಲಿಗೆ ಹಾಕಿ.
ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Ashwini Manjunath. Welcome back to our channel. ಇವತ್ತಿನ ಈ ವಿಡಿಯೋ ಒಂದು ಭೀಮನ ಅಮಾವಾಸ್ಯೆಯ ಒಂದು ಚಿಕ್ಕ ವ್ಲಾಗ್ ಆಗಿರುತ್ತೆ. ಬೆಳಗ್ಗೆ ತಿಂಡಿಗೆ ನಾನು ವೆಜಿಟೇಬಲ್ ಪಲಾವನ್ನ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೂ ಕೂಡ ಸ್ವಲ್ಪ ಬೆಂಡೆಕಾಯಿ ಇತ್ತು. ಬೆಂಡೆಕಾಯಿ ಗೊಜ್ಜನ್ನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ತುಂಬ ಈಸಿ ರೆಸಿಪಿ, ಯಾವುದೇ ರೀತಿ ಜಾಸ್ತಿ ಮಸಾಲೆ ಇಲ್ದಲೇ ತುಂಬ ಕ್ವಿಕ್ಕಾಗಿ ಆಗುವಂಥದ್ದು. ನಾನಿಲ್ಲಿ ಒಂದು ಜಾರಿಗೆ ಒಂದು ಮುಕ್ಕಾಲು ಬೌಲಷ್ಟು ಮೊಸರನ್ನ ತಗೊಳ್ತಾ ಇದ್ದೀನಿ. ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಒಂದು ಅರ್ಧ ಸ್ಪೂನಷ್ಟು ಧನಿಯಾ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ಮೀಡಿಯಮ್ ಸೈಜ್ದು ಚಿಕ್ಕ ಟೊಮೊಟೊನ ಹಾಕ್ಕೊಂಡು ಗ್ರೈಂಡ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ. ಇನ್ನು ಗ್ಯಾಸ್ ಮೇಲೆ ಸ್ವಲ್ಪ ಬೆಂಡೆಕಾಯಿನ ಹುರ್ಕೊಳ್ತಾ ಇದ್ದೀನಿ. ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಮತ್ತು ಅರಶಿನ ಹಾಕಿ ಹುರ್ಕೋಬೇಕು. ಈ ರೀತಿ ಮಾಡೋದ್ರಿಂದ ಅಂಟು ಕೂಡ ಇರೋದಿಲ್ಲ ಅದರಲ್ಲಿ. ಅದೇ ಪ್ಯಾನಿಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸ್ವಲ್ಪ ಸಾಸಿವೆನ ಹಾಕ್ಕೊಂಡು ಒಂದು ದಪ್ಪ ಮೀಡಿಯಮ್ ಸೈಜ್ ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ನಾವು ಫ್ರೈ ಮಾಡ್ಕೋಬೇಕು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್, ತುಂಬ ಕ್ವಿಕ್ಕಾಗಿ ಮಾಡೋ ಅಂಥದ್ದು, ಒಂದು ಸ್ವಲ್ಪ ಡಿಫ್ರೆಂಟ್ ಟೇಸ್ಟು ಸಿಗುತ್ತೆ ನಿಮಗೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ನಲ್ಲ ನೋಡಿ, ಆ ಪೇಸ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು 2 in 1 recipe ಅಂತಲೇ ಹೇಳ್ಬೋದು. ನಾವು ಸ್ವಲ್ಪ ಗ್ರೇವಿ ಮಾಡ್ಕೊಳ್ಳೋದಾದರೆ ಚಪಾತಿ ರೊಟ್ಟಿಗೆಲ್ಲ ಚೆನ್ನಾಗಿರುತ್ತೆ. ಸಾಂಬಾರು ಮಾಡ್ಕೊಳ್ಳೋದಾದ್ರೂ ಕೂಡ ರೈಸಿಗೆ ಮತ್ತು ಮುದ್ದೆಗೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ನಾನು ಜಾರಲ್ಲಿತ್ತಲ್ಲ ಸ್ವಲ್ಪ ಮಸಾಲೆ, ಅದನ್ನು ಕೂಡ ಸ್ವಲ್ಪ ನೀರು ಹಾಕ್ಬಿಟ್ಟು ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಸ್ವಲ್ಪ ಗ್ರೇವಿ ಥರನಾರ ಮಾಡ್ಕೋಬೋದು ಅಥವಾ ಥರನೂ ಕೂಡ ಮಾಡ್ಕೋಬೋದು. ನೋಡಿ, ಅದೆಲ್ಲ ನೀಟಾಗಿ ಕುದ್ದಾದ್ಮೇಲೆ ಇದಕ್ಕೆ ನಾನು ಬೆಂಡೆಕಾಯಿನ ಫ್ರೈ ಮಾಡಿ ಇಟ್ಕೊಂಡಿರೋದನ್ನ ಹಾಕ್ಕೊಳ್ತಾ ಇದ್ದೀನಿ. ನಾವೊಂದು ಲೆಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಡಿಫ್ರೆಂಟ್ ಸ್ಟೈಲಲ್ಲಿ ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ.
ದನಕ ಹಿಂದೆ ತೊಳ್ಕೊಂಡು ಚೆಲ್ಬೇಡ ಹಿಂದೆ.
ಪ್ರತಿ ಸಲನೂ ನಾನು ಭೀಮನ ಅಮಾವಾಸ್ಯೆನ ಬೆಳಗ್ಗೆ ಕೆಲ್ಸಕ್ಕೆ ಹೋಗೋಕೆ ಮುಂಚೆನೇ ಮಾಡಿಬಿಡ್ತಿದ್ದೆ. ಬಟ್ ಈ ಸಲ ಲೇಟ್ ಆಯಿತು. ಯಾಕೆ ಅಂತಂದರೆ ಬೆಳಗ್ಗೆ ಕೆಲ್ಸಕ್ಕೆ ಹೋದರು ಬೇಗನೆ, ಹಂಗಾಗಿ ಸಂಜೆ ಮಾಡಬೇಕಾಯ್ತು. ಇನ್ನು ಬಿಡಬಾರ್ದಲ್ಲ ಅಂತ ಹೇಳ್ಬಿಟ್ಟು ಸಂಜೆನೇ ಮಾಡೋಣ ಅಂತೇಳಿ ಸಂಜೆನೇ ಮಾಡಿದೆ. ಈ ಭೀಮನ ಅಮಾವಾಸ್ಯೆ ವ್ರತನ ಗಂಡನ ಆಯಸ್ಸು ಚೆನ್ನಾಗಿರಲಿ ಮತ್ತು ಹೆಂಡ್ತಿ ತಾಳಿ ಬಗ್ಗೆ ಗಟ್ಟಿ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ತಾರೆ.
ಬಬ್ಲು, ಎಂತ ಅದು ಚೂಟು ತಿಂತ ಇದ್ದೀನಿ?
ಚೆನ್ನಾಯ್ತಾನೆ.
ಚೆನ್ನಾಯ್ತು ಮಗನೇ.
ಚೂಟು ಅಲ್ಲ, ಸ್ವೀಟು. ಬಟ್ಟೆ ಬೇಕಮ್ಮ?
ಪೇಪರ್ ಇಸ್ಕ.
ಈ ಭೀಮನ ಅಮಾವಾಸ್ಯೆನ ಆಷಾಢದ ಕೊನೆ ವಾರದಲ್ಲಿ ಮಾಡ್ತಾರೆ. ಇದು ಗಂಡ ಮತ್ತು ಸಹೋದರ ಅಂದರೆ ಅಣ್ಣ ತಮ್ಮದಿರು ಇರ್ತಾರಲ್ಲ ನೋಡಿ, ಅವರ ಶ್ರೇಯಸ್ಸಿಗೋಸ್ಕರನೂ ಕೂಡ ಮಾಡಬೇಕು ಅಂತ ಅನ್ನೋದು ನಂಬಿಕೆ ಇದೆ. ನಾನಿದನ್ನು ಮದುವೆ ಆದಾಗಿಂದನೂ ಕೂಡ ಮಾಡ್ಕೊಂಡು ಬರ್ತಿದ್ದೀನಿ. ಬಟ್ ಈ ವರ್ಷ ಸ್ವಲ್ಪ ಲೇಟ್ ಆಯಿತು, ಸಂಜೆ 7, 7:30 ಆಗೋಯ್ತು. ಇನ್ನೇನು ಮಾಡೋದು, ಬನ್ನಿ ಅಷ್ಟೊತ್ತಿಗೆ ಮಾಡೋಣ ಅಂತ ಹೇಳ್ಬಿಟ್ಟು 7:30ಗೆ ಮಾಡ್ತಾಯಿದ್ದೀನಿ. ನನ್ನ ಫ್ರೆಂಡ್ ಹಂಗೆ ಅಂತ ಇದ್ಲು, 4 ಗಂಟೆಗೆ ಅಮಾವಾಸ್ಯೆ ಮುಗೀತು ಅಂತ. ಬಟ್ ಅದು ಗೊತ್ತಿಲ್ಲ, ಏನೇ ಇರಲಿ 12 ಗಂಟೆ ತನಕ ಟೈಮ್ ಇದೆ, ಸುಮ್ಮನಿರು ಅಂತ ಹೇಳಿ ಮಾಡ್ತಿದ್ದೀನಿ.
ಯೂಟಿಗೆ ಹಾಕ್ತೀನಿ ಅದನ್ನ, ಯೂಟಿಗೆ ಹಾಕೊಂಡೆ.
ಏನು? ನಾಲ್ಕು ಯಾರ್ದು?
ನಾಲ್ಕಲ್ಲ, ಎರಡೆಯ.
ನಿನಗೊಂದು, ಪಾಪಗೊಂದು ಕೈ.
ಅದೊಂಚೂರು ಇದಾಯ್ತೇನಲ್ಲ.
ಏನು ಉದ್ದಾಯಿತು?
ಚೂರು ಹಂಗೆ. ಏನು?
ಫೋಲ್ಡ್ ಮಾಡ್ಕೊಂಡು ಸುಮ್ಮನೆ ಫೋಲ್ಡು ಊಡಪ್ಪ.
ನಾನು.
ಅದು ಕುಂಕುಮ ಆಗೈತೆ.
ಏನು? ಇಲ್ಲ.
ನಿಮಗೋಸ್ಕರ.
ಸುಮ್ಮನೆ ಆ ಮೊಬೈಲಲ್ಲಿ ಫೋಟೋ ತೆಗಿಮಾ.
ಕಾಲೇ ಸಾಕಾಗ್ತಿಲ್ಲ. ಇನ್ನು ಅದು ಸೈಡ್ ಸೈಡ್ ಡಿಸೈನ್ ಮಾಡಕ್ ಹೋದ್ರೆ.
ಹಲೋ,
ನಿಮ್ಮ ಅಕ್ಕ ಪಂಚಿಂಗ್ ಡೈಲಾಗ್ ಹೊಡಿತಾಳೆ.
ಈ ಕಡೆ ಬಾ, ಈ ಕಡೆ ಬಾರಮ್ಮ, ಈ ಕಡೆ ಬಾ. ಅಯ್ಯೋ, ಎಲ್ಲ ವೇಸ್ಟ್ ಮಾಡಿದ್ದಾನೆ ಅಷ್ಟೊಂದು.
ಸುನಿ, ಗಂಟೆ ಕೊಡಮ್ಮ, ಗಂಟೆ ಕೊಡು ಮಗಳೇ.
ಗಂಟೆ ಬೇಡ, ಹಿಂಗೆ ಮಾಡಮ್ಮ.
ಹಾಂ.
ಗಂಟೆ ಬೇಡ, ಹಿಂಗೆ ಮಾಡು.
ಯಾಕರಿ?
ಗಂಟೆ ಏನಕ್ಕೆ? ಹಿಂಗೆ ಮಾಡು.
ಗಂಟೆ.
ಗಂಟೆ ಬೇಡ, ಮಾಡ ಬಜ್ಜಿ.
ನಿಂತ್ಕ ಮಾಡ್ಬೇಕಲ್ಲ ಅದು, ತಡಿ.
ಬಿಡು ಮಗಳೇ, ಬೇಡ ಗಂಟೆ.
ಅದೇ ಅಕ್ಷರ ಇರುತ್ತಲ್ಲ ಎಲ್ಲರೂ.
ಇಲ್ಲೇ ತೊರೆ ಕಡೆ. ಓ, ಏನ್ರ ಇದು ಪುಟ್ಟು? ಅಂಟಿಲ್ಲೇನಮ್ಮ?
ಒಂಚೂರು ಅಂಟಿದೆ.
ಸಾಕು ಬಿಡು.
ಜಾಸ್ತಿ ಇಡ್ತೀಯ.
ಒಟ್ಟು ಹಂಗೆ ಇಂಗ್ಲೀಷ್ ಬರ್ಕೊಂತೀನಿ.
ಏನು ಮಗನೇ?
ಕರಾಟೆ ಟೀಚರ್ ಒಪ್ಪಂಗ
ಏನಮ್ಮ? ಹ್ಞೂ.
ಕಳ್ಳ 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 ಅಂತ.
ಕಾಲ್ ಮೇಲೆ ಇಡೋದ ರೀ?
ಹ್ಞೂ.
ಎದ್
ಕಾಲ್ ಮೇಲೆ ಇಡೋದ?
ಇಡು.
ಎದ್ದು ಬಿಟ್ಟೆ.
ಆಸೆ ಇದ್ರೆ ಇಡು.
ಅಯ್ಯೋ ಬೇಡಪ್ಪ ಬೇಡಪ್ಪ. ಹೆಂಗ ಮಾಡೋಣ ಇಡ್ತಾರಲ್ಲ ನಿಮ್ಮ ಅಪ್ಪಂಗೆ ಇವತ್ತು.
ಒಂದೇ ಎಷ್ಟು? ಅಮ್ಮ, ಖಾಲಿ ಸಾಲ್ತಿಲ್ಲ ಬಿಡಮ್ಮ.
ಬನ್ನಿ ಕೊಡ್ತಾರೆ.
ಖಾಲಿ ಬರ ಸಾಲ್ತಿಲ್ಲ.
ನನ್ನ ಮಗಳು ಪೂಜೆ ಮಾಡ್ಬೇಕಾದ್ರೆ ಏನೇನೋ ಪಂಚಿಂಗ್ ಡೈಲಾಗ್ ಹೇಳ್ಕೊಂಡು ನಗಿಸ್ತಾ ಇದ್ದಾಳೆ. ಅವಳ ಮಾತೇ ಚಂದ.
ಎಲ್ಲಿಂದ ಕಲ್ಲರಿ?
ಹೆಂಗೆ ಮಾಡಿ?
ಎದ್ ನಿಂತ್ಕೊಂಡ್ ಮಾಡ್ದಲೆ ಕೂತ್ ಮಾಡ್ತೀಯಲ್ಲ.
ಸ್ವಲ್ಪ
ವಾವ್,
ನಾನು ಮಖ ನೋಡ್ತಾ ಇದ್ದೆ.
Happy birthday. ಎಲ್ಲಿಗೆ ಶರ್ಟು ಅಪ್ ಮಾಡಮ್ಮ.
ಬರ್ತಾನೆ.
ಫೋಟೋ ತೆಗಿತೀನಿ ತಿನ್ಸಮ್ಮ.
ಸರಿ ಹಂಗೆ.
ಯಾರು ಫೋಸ್ ಕೊಡ್ಬೋದು ನೀನು ಅಪ್ಪ.
ಫೋಟೋ ತೆಗಿಯಂತಲ್ಲ. ಹ್ಞೂ, ಆಯ್ತು ಮಗನೇ. ಗಂಟೆ ಧರಿಸ್ತಾನೆ.
ಎಲ್ಲೆಲ್ಲಿ ನನ್ನ ಮಕ್ಕಳು ನೀನೇ ಗಂಡ ಆಗಲಿ.
ನೀನೇ ಹೇಳ್ತೀಯ. ಹೂ ಬೀಳುತ್ತೆ, ಹೂ ಬೀಳುತ್ತೆ.
ಅಮ್ಮ, ಕಾಲು ಇಳಿಸ್ತಿಲ್ಲ, ಕೈ ಹಾಕ್ ಬೇರೆ ಹೋಗಕ್ ಬೇಡ ಕಣಮ್ಮ.
ಬರ್ತಾ ಇಲ್ಲ.
ಹ್ಞೂ, ತಗೊಳ್ಳಿ ಈ ಥರ.
ಕಾಲೇ ಇಳಿಸ್ತಿಲ್ಲ.
ಕುಡಿಯೋದ್ ಕುಡಿತಾಳಂತ ಮಧ್ಯದಲ್ಲೇ.
ಕುಡಿಯೋದು ಕುಡಿತಾಳತ್ತ ಮಧ್ಯಾಹ್ನ ಕುಡಿದ್ಬಿಡ್ಲಿ ಅಂತ ಅಲ್ಲಿ ಕಾಣಿಸ್ತಾ ಇದೆಯಾ? ಡೌನ್ ಮಾಡಬೇಕು ಸರಿ ನಾನು.
ಅಲ್ಲಿ ಬಿತ್ತು. ನಮಸ್ಕಾರ ಮಾಡ್ತೀಯ.
ಪೂಜೆ ಎಲ್ಲ ಆದಮೇಲೆ ನಾನು ನಮ್ಮ ಮನೆಯವರು ಸೇರಿ ಒಂದು 2-3 ಫೋಟೋನ ತೆಕ್ಕೊಂಡ್ವಿ. ನಮ್ಮನೆಯವ್ರಿಗೆ ಯೂಶ್ವಲಿ ಫೋಟೋಸ್ ಎಲ್ಲ ತೆಗೆಸ್ಕೊಳ್ಳೋದು ಅಂದರೆ ಆಗಲ್ಲ, ಇವತ್ತೇನೋ ಅಪರೂಪಕ್ಕೆ ತೆಗಿ ಅಂತ ಬಿಟ್ಟಿದ್ದಾರೆ. ನನ್ನ ಮಗಳು ಕೂಡ ತೆಗಿತಿದ್ದಾಳೆ ಫೋಟೋನ.
ಇದನ್ನ ಹಿಡ್ಕೊಂಡು ಬಾಟ್ಲಿಯಾಗಿ ಇಟ್ಕೋಬೇಕಂತ ಡೈಲಿ ಡೈಲಿ ಸ್ವಲ್ಪ ಕುಡಿಬೇಕಂತೆ ಬೆಳಿಗ್ಗೆ ಎದ್ದ ತಕ್ಷಣ.
ಹ್ಞೂ, ಬಾಟ್ಲಿಗೆ ಹಾಕಿ.
ನೋಡು
ಹೌದೌದೌದು, ಎತ್ತು ಕಾಲಕ್ಕೆ ಹಚ್ಚಿದೆ.
ಏನೋ ಡೈಲಿ ಸ್ವಲ್ಪ ಕುಡಿಬೇಕಂತೆ.
ಹ್ಞೂ, ಹೌದು.
ಹ್ಞೂ
ನಿಂಗೊಂಚೂರು ಬೇಡವಾ?
ನಮ್ದು ನಾವೇ ಕುಡಿಯಂಗಿಲ್ಲ.
ಹ್ಞೂ, ಕಾಲೆ ನಿಧಾನ ಕಾಲೆ.
ಅವಾಗ ಏನಾಗುತ್ತೆ, ಡೈಲಿ ನೆನಪಾಗ್ತಾ ಇರುತ್ತೆ.
ಓಹೋ,
ಇದಲ್ಲ. ಹ್ಞೂ ಎದ ಮಗನೇ, ತಡೆಯುವ ತಡೆಯುವ ಚಂತೆ ಮಗನೇ ಬಂಗಾರಿ.
ಅರೆ, ನಿನ್ ಕುಂಕುಮ ಎಲ್ಲಿಗಿಟ್ಟಾರಿ?
ಯಾಕೆ?
ಕಾಣ್ತಾನೆ ಇಲ್ವಲ್ಲ?
ಹಾಕಿಸ್ತೆ, ಅದ್ರ ಮೇಲೆ ಬಂತೆ ಕಾಣಿಸ್ತೈತಲ್ಲಿ.
ಹ್ಮ್.
ಇವತ್ತಿನ ಈ bhimana amavase pooje video ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ದಲೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಇನ್ನೊಂದು ಹೊಸ ವಿಡಿಯೋಗಳ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.